ಸದ್ಯ ನಶಿಸಿ ಹೋಗ್ತಿರುವಂತಹ ನಮ್ಮ ಮೂಲ ಸಂಸ್ಕೃತಿಗೆ ಒಂದು ರೀತಿಯಾಗಿ ಏನಂತೀರ ಗೊಬ್ಬರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ನಮ್ಮ ಬಾಲಾಜಿ ಸರ್ ಈ ಜಾನಪದದ ಕಣಜ ಆಗಿದ್ದಾರೆ. ಯಾಕಂದ್ರೆ ಒಂದಿಷ್ಟು ಕಲಾವಿದರಿಗೆ ಅವರ ಜೊತೆಯಲ್ಲಿ ನಿಂತು ನಾನಿದ್ದೀನಿ, ನೀವು ಮುಂದೆ ನುಗ್ಗಿ ಅಂತ, ಮತ್ತು ಸರ್ಕಾರಗಳ ಜೊತೆಯಲ್ಲಿ ಮಾತಾಡ್ತಾ ಸರ್ಕಾರ ಮತ್ತು ಕಲಾವಿದರ ಮಧ್ಯದಲ್ಲಿ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಜಾನಪದದ ಬಾಲಾಜಿ ಸರ್. ಸರ್ ಅದ್ಭುತ ಸರ್, ಇಷ್ಟೊತ್ತಿಗೂ ನೀವು ಹಲವಾರು ವಿಚಾರಗಳನ್ನ ಹೇಳಿದ್ರಿ. ಈ ದೇಶ, ಈ ನಮ್ಮ ಭಾರತದ ಮೂಲ ಒಂದು ಜಾನಪದ, ಜನಪದ, ಇದರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹೇಳಿದ್ರಿ ಸರ್. ನಿಮ್ಮ ಒಂದು ಕಚೇರಿಯಲ್ಲಿ ನೋಡ್ತಾ ಬಂದ್ರೆ ಒಂದಿಷ್ಟು ಫೋಟೋಗಳು, ಅದು ದೊಡ್ಡ ದೊಡ್ಡವ್ರ ಜೊತೆಯಲ್ಲಿ ಇರುವಂತ ಫೋಟೋಗಳನ್ನ ನೋಡಿದ್ವಿ ಸರ್. ಸರ್ ಮೊದಲನೇದಾಗಿ ಈ ಫೋಟೋದ ಬಗ್ಗೆ ಮಾತಾಡೋಣ ಸರ್. ಇದೊಂದು ನಿಮ್ಮ ಹುಟ್ಟು ಹಬ್ಬದ ದಿನ ಯಾರು ಕೊಟ್ಟಿದ್ದು ಸರ್ ಇದು?
ಸರ್ ಸರ್ ಇದು ಗದಗ ಪುಟ್ಟರಾಜ್ ಗವಾಯಿ ಆಶ್ರಮದಲ್ಲಿ ಒಬ್ಬ ಕಲಾವಿದ ಸರ್, ನನ್ನ ಅಪ್ಪಾಜಿ ಅಂತ ಕರೆಯೋನು.
ಹಾ
ಆ ಹುಡುಗ ನಾನು ಹುಟ್ಟುಹಬ್ಬಕ್ಕೆ ತುಮಕೂರಲ್ಲಿ ನಡೆದಂತ ಹುಟ್ಟುಹಬ್ಬಕ್ಕೆ ಐದು ವರ್ಷ ಮುಂಚೆ ಮುಂಚೆ ಆ ಫೋಟೋನ ಬಂದು ಕೊಟ್ಟು ಹೋಗಿತ್ತು ಸರ್.
ಹ್ಮ್ ಸರ್ ಆಮೇಲೆ ಕೆಂಪೇಗೌಡರದ್ದು ಇದೆ,
ಇದು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಸರ್ಕಾರ ಕೊಡ್ತು ಸರ್, ಮಹಾನಗರ ಪಾಲಿಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದರಂತ ಗೌರವಧನ ಮೂವತ್ತು ಸಾವಿರ ರೂಪಾಯಿ ಜೊತೆಗೆ ಸರ್ಕಾರ ಕೊಟ್ಟಂತ ಪ್ರಶಸ್ತಿ ಸರ್.
ಸರ್ಕಾರ ಕೊಟ್ಟಿರೋದು ಸರ್. ಅದ್ಭುತ ಸರ್. ಓಕೆ.
ಇದು ನಮ್ಮ ಸಂಘದ್ದು ಒಂದು ಲಕ್ಷ ರೂಪಾಯಿ ಪ್ರಶಸ್ತಿ ಸರ್. ಸ್ವಾಮಿ ವಿವೇಕಾನಂದ ರಾಜ್ಯ ಸಾಂಘಿಕ ಪ್ರಶಸ್ತಿ.
ಹಾ
ನಮ್ಮ ಸಂಘದಿಂದ ಹದಿನೆಂಟು ಕ್ಷೇತ್ರಗಳಲ್ಲಿ ಕಾರ್ಗಿಲ್ ವಾರ ಆದಾಗೂ ಅಷ್ಟೇ ನಮ್ಮ ಹುಡುಗರ್ನ ನಲ್ವತ್ಮೂರು ಜನ ಕರ್ಕೊಂಡು ಹೋಗಿದ್ವಿ. ಗುಜರಾತ್ ಭೂಕಂಪ ಆದಂತ ಸಂದರ್ಭದಲ್ಲಿ ಎಂಬತ್ತ ಎಂಟು ಜನ ಕರ್ಕೊಂಡು ಹೋಗಿದ್ವಿ.
ಹಾ ಏನ್ ವಿಷಯ ಸರ್?
ಅಲ್ಲಿ ಸೇವೆ ಮಾಡ್ಲಿಕ್ಕೆ ಹೆಣಗಳು ಎಳೆದಾಕಿದ್ವಿ ಸರ್.
ಓ, ನೀವು ಕೇವಲ ಕಲಾ ಸರಸ್ವತಿ ಸೇವಕರಲ್ಲ, ಜನಸೇವಕರು ಸಹ.
ಬಹಳಷ್ಟು ಇಲ್ಲ ಎಲ್ಲ ಹ್ಞೂ ಸರ್.
ಅದ್ಭುತ.
ಆವಾಗ ಹಾಂ ಸರ್, ಆವಾಗ ಕೆಲಸ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಈ ಪ್ರಶಸ್ತಿ ಕೊಡ್ತು.
ಅದೇ ಅದೇ ಜನಪದ ಸಂಸ್ಕೃತಿ ಕಲ್ಸದೇ ಜನಪದ.
ಪ್ರಥಮವಾಗಿ ನನಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿದ್ದಾಗ ಕರ್ನಾಟಕ ಸರ್ಕಾರದ ಮಟ್ಟದ ಪ್ರಶಸ್ತಿ ಇದೆ. ಅದು ಜಿಲ್ಲಾಡಳಿತ ಜಿಲ್ಲಾಡಳಿತ ಹಾ ಅದು ಸರ್ಕಾರದ ಪ್ರಶಸ್ತಿ ಸರ್ ಅದು.
ಯಾವ ಸರ್ ಅದು? ಸೇವಾ ಕ್ರೀಡಾ ಸಂಸ್ಕೃತಿನ? ಓಕೆ
ಆವಾಗ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದಲ್ಲಿ ಸಿಕ್ಕಿದಂತ ಪ್ರಶಸ್ತಿ ಸರ್ ಅದು.
ಓಕೆ ಸರ್.
ಅದಾದ್ಮೇಲೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಸೇರಿ ಒಂದು ರಾಷ್ಟ್ರ ಮಟ್ಟದ ಯುವಜನೋತ್ಸವ ಅಂತ ಪ್ರತಿ ವರ್ಷ ಭಾರತ ಸರ್ಕಾರ ನಡೆಸುತ್ತೆ. ಅದರಲ್ಲಿ ನಮ್ಮ ಜನಪದ ಗೀತೆ ವಿಭಾಗದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಯಾರು ತಗೊಂಡಿಲ್ಲ, ನಾವೇ ಫಸ್ಟ್ ಟೈಮ್ ಕರ್ನಾಟಕ ತಗೊಂತು. ಆ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅವರು ಒನ್ ಟೈಮ್ ಆರ್ಡರ್ ಅಂತ ಹೇಳಿ ನಮ್ಗೆ ಹತ್ತು ಜನಕ್ಕೆ ಹತ್ತು ಲಕ್ಷ ರೂಪಾಯಿ ಪ್ಲಸ್ ಕರ್ನಾ ಯುವ ಸಬಲೀಕರಣ ಇಲಾಖೆ ಒಂದು ಲಕ್ಷ ರೂಪಾಯಿ, ಜಿಲ್ಲಾಡಳಿತ ಒಂದು ಲಕ್ಷ ರೂಪಾಯಿ ನಮಗೆ ಕೊಟ್ಟು ಸಹಕಾರ ಮಾಡಿ ಸಹಕಾರ ನೀಡಿದ್ದಾರೆ ಸರ್.
ಸರ್ ಇದೊಂದೇನೋ ಸರ್ಟಿಫಿಕೇಟ್ ಹಾಕಿದ್ದೀರಾ
ನ್ಯಾಷನಲ್ ವರ್ಲ್ಡ್ ಯೂತ್ ಆರ್ಗನೈಸೇಷನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯಾಷನಲ್ ಫೋಕ್ಲೋರ್ ಸ್ಕಾಲರ್ ಅವಾರ್ಡ್ ಅಂತ ವಿದ್ವಾಂಸ ಪ್ರಶಸ್ತಿನ ಕೊಟ್ಟದ್ದಂತೆ ಸರ್.
ಸರ್. ಈ ಮಧ್ಯದಲ್ಲಿ ನಾನು ಒಂದು ಪ್ರಶ್ನೆ ಕೇಳಿದ್ದೀನಿ ಸರ್. ನಿಮ್ಗೆ ಇಲ್ಲಿರೋ ಪ್ರಶಸ್ತಿಗಳು ನೋಡಿದ್ರೆ ಒಂಥರ ಮೈ ಜುಮ್ಮನ್ನತ್ತೆ. ಯಾಕಂದ್ರೆ ಸಹಜವಾಗಿ ಯಾರಿಗೂ ಎಲ್ಲರೂ ಕರ್ನಾಟಕ ಸರ್ಕಾರದಿಂದ ಪ್ರಶಸ್ತಿಗಳನ್ನ ಸುಮ್ ಸುಮ್ಮನೆ ಕೊಡಲ್ಲ. ಎಲ್ಲೋ ಬಾಲಾಜಿ ಅವರಿಗೆ ತೋರಿಸೋದು ಅದು ಪ್ರಚಾರ ಅಂತಲ್ಲ ಸರ್. ಬಾಲಾಜಿ ಅವ್ರನ್ನ ಬೆಳಕಿಗೆ ತರುವಂತ ಕೆಲಸಗಳು ಸರ್ಕಾರಗಳಾಗ್ಲಿ ಇವತ್ತಿನ ಸೋಕಾಲ್ಡ್ ಮಾಧ್ಯಮಗಳು ಮಾಡಿಲ್ಲ ಅನ್ಸುತ್ತೆ ಸರ್ ನಮಗೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಮಾಡಿಲ್ಲ ಮಾಡಿಲ್ಲ ಸರ್, ಹಾ ಮಾಡಿಲ್ಲ.
ನಿಜ ಅಲ್ಲ ಸರ್? ಯಾಕಂದ್ರೆ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಿರುವಂತ ಬಾಲಾಜಿ ಅವ್ರನ್ನ ಯಾರು ಗುರ್ತಿಸಿಲ್ವಾ ಅಥವಾ ಗುರ್ತಿಸುವಂತ ಪ್ರಯತ್ನ ನೀವೇ ಮಾಡ್ಕೊಳ್ಳಿಲ್ವಾ ಸರ್?
ಅಂದ್ರೆ ತೊಂಬತ್ತೊಂಬತ್ತರಲ್ಲಿ ಒಂದಷ್ಟು ಆ ಮಾಧ್ಯಮ ಅಷ್ಟೊಂದು ಸ್ಟ್ರಾಂಗ್ ಇರ್ಲಿಲ್ಲ.
ಹ್ಮ್
ಅವಾಗ ಒಂದೊಂದು ಪೇಜ್ ಬರ್ದಿದ್ರು ನನ್ನ ಬಗ್ಗೆ, ಈ Samyukta Karnataka print media, electronic media ಎಲ್ಲೂ ನಮ್ಮನ್ನ ಬಿಂಬಿಸಿಲ್ಲ.
Papers ಅಲ್ಲಿ ಬಂದಿದ್ದು print media. ಹ್ಮ್ ಹ್ಮ್
ಬಟ್ ಮ್ಯೂಸಿಯಂ ನಮ್ಮ ಮಾತ್ರ ಬಿ ಟಿವಿ ಮತ್ತೆ ಸುವರ್ಣ ನ್ಯೂಸ್ ಅವರೆಲ್ಲ ಒಂದ್ಸತಿ ಬಂದು ಮ್ಯೂಸಿಯಂ ತೋರಿಸಿದ್ರು. ಬಿಟ್ರೆ ನಾವು ರಿಪಬ್ಲಿಕ್ ಡೇ ಪೆರೇಡ್ ಹೋದಂತ ಸಂದರ್ಭದಲ್ಲಿ ರಾಷ್ಟ್ರಪತಿಗಳ ಔತಣಕೂಟ, ಉಪರಾಷ್ಟ್ರಪತಿಗಳ ಮನೆಯಲ್ಲಿ, ಪ್ರಧಾನಮಂತ್ರಿಗಳ ಮನೆಯಲ್ಲಿ, ಡಿಫೆನ್ಸ್ ಮಿನಿಸ್ಟರ್ ಮನೆಗೆ ಅಂತ ಹೋದಂತ ಆ ಸಂದರ್ಭದಲ್ಲಾದ್ರು ಮಾಧ್ಯಮಗಳು ನಮ್ಮ ಪ್ರಚಾರ ಮಾಡ್ಬೋದಾಗಿತ್ತು.
ಹ್ಮ್ ಹೌದು.
ಬಟ್ ಹಾಗೆ ಮಾಡ್ಲಿಲ್ಲ.
ಕರ್ನಾಟಕದ ರಾಷ್ಟ್ರಪತಿ ರಾಜಭವನದಲ್ಲಿ ರಾಜಭವನದಲ್ಲಿ ತೆಗೆಸ್ಕೊಂಡಿರುವಂತ ಫೋಟೋ ಅಲ್ವಾ ಸರ್?
ಇಲ್ಲ, ರಾಜ ರಾಜ ಹ್ಞೂ ಸರ್, ಹ್ಞೂ ಸರ್.
ಏನ್ ಸರ್ ಈ ಫೋಟೋ ಏನ್ ಯಾವಾಗ ಇದು?
ಸರ್ ನಾವಾಗ ಟ್ರೈಬಲ್ ಯೂತ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಂದ್ರೆ ಬುಡಕಟ್ಟು ಆದಿವಾಸಿಗಳು ಜಾರ್ಖಂಡ್ ಮತ್ತು ಛತ್ತೀಸ್ಗಢದಿಂದ ಬಂದ ಅಂತ ಇದರಲ್ಲಿ ನಾನು ಒಂದು ಸ್ಪರ್ಧೆಯಲ್ಲಿ ತೀರ್ಪುಗಾರನಾಗಿದ್ದಂಥ ಸಂದರ್ಭದಲ್ಲಿ ಅವು ಎಲ್ಲ ರಾಜ್ಯಗಳ ಕಲೆಗಳಿಗೆ ಒಂದು ತೀರ್ಪುಗಾರರಿಗೆ ಅಂತ ಕರೆದಿರ್ತಾರೆ ಸರ್.
ಹ್ಮ್ ಹಾ
ಯಾರು ಎಕ್ಸ್ಪರ್ಟ್ಸ್ ಇರ್ತಾರೆ ಅವ್ರನ್ನ, ಅದ್ರಲ್ಲಿ ನಾನು ತೀರ್ಪುಗಾರನಾಗಿದ್ದು ಇದ್ದಾಗ ಗವರ್ನರ್ ಗ್ರೂಪ್ ಫೋಟೋಗೆ ಕರೆದಿದ್ರು ಸರ್.
ಕರೆಕ್ಟ್. ಹ್ಮ್ ಹ್ಮ್ ನೀವು ಒಬ್ಬ ತೀರ್ಪುಗಾರರಾಗಿ ಹೋಗಿದ್ರಿ
ಅದು ಅದೇ ತರ.
ಸರ್. ಇದು ಪ್ರಧಾನ ಮಂತ್ರಿಗಳಿದ್ದಾರೆ ನಮ್ಮ ಮನಮೋಹನ್ ಸಿಂಗ್ ಅವರು, ಅವ್ರ ಜೊತೆ ತೆಗೆಸ್ಕೊಂಡಿರೋದು.
ಹೌದು ಸರ್. ನಾನು ಗಣರಾಜ್ಯೋತ್ಸವ ಪೆರೇಡ್ಗೆ ಕರ್ನಾಟಕನ ಸಾಂಸ್ಕೃತಿಕ ತಂಡ ಲೀಡ್ ಮಾಡಿದ್ದೆ ಸರ್ ಎರಡ್ ಸಾವಿರದ ಎಂಟರಲ್ಲಿ.
ಓ ಅದ್ಭುತ.
ಆವಾಗ ಆ, ಒಂದು ತಿಂಗಳ ಕಾಲ ಆರ್ಮಿ ಬೇಸಲ್ಲೇ ಇದ್ದು ಅವಾಗ ರಜಪತ್ತಲ್ಲಿ ನಡ್ಕೊಂಡು ಹೋಗುವಂತ ಒಂದು ದೊಡ್ಡ ಅದೃಷ್ಟ ನಮ್ಗೆ ಸಿಕ್ತು ಸರ್ ಅವಾಗ.
ಹಾ ಒಬ್ಬ ಅಂದ್ರೆ ನಮ್ಮ ಕನ್ನಡದ ಸಂಸ್ಕೃತಿನ ನೀವು ಆ ರಾಜಮಾರ್ಗದಲ್ಲಿ ತೋರಿಸಿದ್ದೀರಾ ಸರ್.
ಹೌದು ಸರ್, ಹೌದು ಹೌದು, ಖಂಡಿತ ಸರ್.
ಇದು ಸರ್ ಏಕೆ ಆಂಟೋನಿ ಅವ್ರದ್ದು ಇದೆಲ್ಲ ಒಂದೇ?
ಇದೆಲ್ಲ ಒಂದೇ ಸರ್. ಎರಡ್ ಎರಡ್ ಸಾವಿರದ ಎಂಟರಲ್ಲಿ ಆ, ನಮ್ದು ಆರ್ ಡಿ ಪೆರೇಡ್ ಮುಗಿದ ಮೇಲೆ ಅವ್ರ ಮನೆ ಕರೀತಾರೆ ಸರ್ ಔತಣಕೂಟಕ್ಕೆ, ರಾಷ್ಟ್ರಪತಿಗಳು ಔತಣಕೂಟಕ್ಕೆ.
ಹಾ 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 ಸರಿ ಸರ್. ಯಾರು ಸರ್? ರಾಷ್ಟ್ರಪತಿಗಳೇ ಕರೀತಾರೆ.
ಹೌದು, ಅವ್ರ ಮನೆ ಅವ್ರ ಜೊತೆಲೆ ಔತಣಕೂಟ ಮಾಡ್ತೀವಿ.
ಎಷ್ಟು ಜನ ಕರೆದಿದ್ರು ಸರ್? ಎಲ್ಲ ಎಲ್ಲ ಅಲ್ಲಲ್ಲ ಸರ್, ಎಲ್ಲಾ ರಾಜ್ಯದ ತಂಡದವರು.
ಇಲ್ಲಿ ಎಲ್ಲಾರನ್ನೂ ಕರೆಯಲ್ಲ, ಮೂವತ್ತು ಜನ ಅಷ್ಟೇ ಕರೆದಿವಿ. ಯಾರು ಗೆದ್ದಿರ್ತಾರೆ, ಯಾವ ಪೆರೇಡ್ ಅಲ್ಲಿ ಯಾವ ಗೆದ್ದಿರ್ತಾರೆ ಆ ತಂಡ ಮಾತ್ರ ಕರೀತಾರೆ.
ಹಾ ಹಾ ಅದ್ಭುತ. ಆ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಕರ್ನಾಟಕದಿಂದ ನೀವು ಗೆಲ್ಸಿದ್ದೀರಾ.
ನಾವು ಗೆದ್ದಿದ್ವಿ ಗೆದ್ದಿ ಹೌದೌದು
ಅದ್ಭುತ ಸರ್, ಒಂದು ಒಳ್ಳೆ ಕೆಲಸ ಮಾಡಿದೀರಾ.
ಸರ್.
ಅವತ್ತಿಗೆ ಕರ್ನಾಟಕದ ಕೀರ್ತಿನ ಇಡೀ ರಾಷ್ಟ್ರಕ್ಕೆ ತೋರಿಸಿದೀರಾ ಸರ್. ಇದೊಂದು ಪ್ರಶಸ್ತಿ ಇದೆ ಎರಡ್ ಸಾವಿರದ ಹದಿನೈದು ಸೇಮ್ ಏನಾ ಇದು?
ಅದು ಕೆಂಪೇಗೌಡ ಇದೆ ಸರ್, ಕೆಂಪೇಗೌಡ ಪ್ರಶಸ್ತಿ ಸೇಮ್ ಸರ್ ಅದು.
ಹಾ ಸರ್.
ಇದು ನಂದು ಪುಸ್ತಕ ಅರಿವಿನ ಮನೆಯಲ್ಲಿ ಗುರುವನ್ನು ಕೂಡಿದ ನನ್ನ ಪುಸ್ತಕನ ರಾಜ್ಯಪಾಲರು ಕೊಡ್ತಾ ಇರ್ತಕ್ಕಂಥದ್ದು ಸರ್.
ಸರ್ ನೀವು ಪುಸ್ತಕನೂ ಬರ್ದಿದ್ದೀರಾ?
ಹೌದು ಸರ್, ಐದಾರು ಪುಸ್ತಕ ಬಂದಿದೆ.
ನೀವು ಆಲ್ರೌಂಡರ್ ಸರ್, ಗವಾಸ್ಕರ್ ಇದ್ದಂಗೆ ನೀವು ಹಂಗಂದ್ರೆ ಅಲ್ವಾ?
ಮತ್ತೆ
Yes sir,
ಆಮೇಲೆ ನಾವು ಅವಾಗ ಅವ್ರು ನನ್ನ ಪುಸ್ತಕನ ಅವ್ರಿಗೆ ರಾಜಭವನದಲ್ಲಿ ಕೊಡ್ತಾ ಇದ್ದೀನಿ ಸರ್.
ಅದ್ಭುತ ಸರ್. ಸರ್ ಇದು ಹೆಚ್ಚು ಕಡಿಮೆ ಮೂರು ನಾಲ್ಕು ಜನ ಮುಖ್ಯಮಂತ್ರಿಗಳ ಜೊತೆಲಿ ಇದ್ದೀರಾ ಸರ್? ಹಾ, ನಾಲ್ಕು ಜನ. ಆ ಕುಮಾರಸ್ವಾಮಿ ಅವರು, ಸಿದ್ದರಾಮಯ್ಯನವರು, ಮತ್ತೆ ಸದಾನಂದ ಗೌಡ್ರು, ಬೊಮ್ಮಾಯಿ ಸಾಹೇಬ್ರು.
ಐದು ಜನ ಸರ್. ಬೊಮ್ಮಾಯಿ ಸರ್. ಹಾಂ ಸರ್.
ಹಾ
ಸರ್, ನಾನು ಜಾನಪದ ಪ್ರಪಂಚ ಪ್ರಶಸ್ತಿ ಪ್ರದಾನಕ್ಕೆ ಮುಖ್ಯಮಂತ್ರಿಗಳು ಅವಾಗ ನಮ್ಮ ಪ್ರಶಸ್ತಿ ಪ್ರದಾನಕ್ಕೆ ಗೆಸ್ಟ್ ಆಗಿದ್ರು. ನಾನು ರಾಜ್ಯಾಧ್ಯಕ್ಷ ಆಗಿದ್ರು. ನನ್ನ ಜೊತೆಗೆ ಅವರು ಇದು ನಾನೊಂದು ಬುಡ ಇದು ಬುಡಕಟ್ಟು ಕಲಾವಿದರ ಒಂದು ಸಮಾವೇಶ ಮಾಡಿದ್ದೆ, ಸದಾನಂದ ಗೌಡರ ಜೊತೆ ವೇದಿಕೆ ಹಂಚ್ಕೊಂಡಿದ್ದು. ನಾನು ಸರ್ಕಾರಿ ಪ್ರಥಮ ದರ್ಜೆ ರಾಮನಗರದಲ್ಲಿ ಒಂದು ಜಾನಪದ ಹಬ್ಬ ಮಾಡಿದಾಗ ಅವರು ಮುಖ್ಯಮಂತ್ರಿಗಿದ್ದಾಗ ಬಂದು ಆ ಕಾರ್ಯಕ್ರಮದಲ್ಲಿ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡೆ. ಮತ್ತೆ ಯುವ ನೀತಿ ತಜ್ಞರ ಸಮಿತಿ ಸದಸ್ಯನಾಗಿದ್ದೆ ಸರ್ ನಾನು.
ಹ್ಮ್
ಜಾನು ಚಕ್ರವರ್ತಿ ಸೂಲಿಬೆಲೆ ನಾವೆಲ್ಲ ಅವಾಗ ಮೀಟಿಂಗ್ ಅಟೆಂಡ್ ಆಗಿದ್ದೀನಿ ಸರ್. ನಾನು, ಸಚಿವರಾದಂಥ ಅಶ್ವಥ್ ನಾರಾಯಣ ಅವರು, ನಾರಾಯಣ ಗೌಡರು, ಸೋಮಣ್ಣ, ಯುವ ನೀತಿ ತಜ್ಞರ ಸಮಿತಿ ಅಧ್ಯಕ್ಷ ಬಾಲಸುಬ್ರಹ್ಮಣ್ಯಂ, ಸರ್ಕಾರದ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಅವರು ಎಲ್ಲ ಅಟೆಂಡ್ ಆಗಿ ಸರ್ಕಾರಕ್ಕೆ ನಾವು ಯುವ ನೀತಿ ವರದಿ ಕೊಟ್ಟು ಈಗಾಗಲೇ ಯುವ ನೀತಿ ಜಾರಿಯಲ್ಲಿದೆ ಸರ್.
ಅಶ್ವಥ್ ನಾರಾಯಣ್. ಸರ್, ನಿಮ್ಮ ವಾಣಿ ಪ್ರೇಕ್ಷಕರಿಗೆ ಇನ್ನು ವಿಶೇಷತೆ ಏನ್ ತೋರಿಸ್ತೀರಾ ಸರ್ ನಿಮ್ಮಲ್ಲಿರುವಂತಹ ಒಂದು ವಿಶೇಷತೆ?
ಸರ್, ಮಲ್ಲೇಶ್ವರ ಅಂತ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಲ್ಲಿ ಒಂದು ಗೊಂಬೆ ಗೊಂಬೆ ಕಾಲೋನಿನೇ ಇದೆ ಸರ್. ಅಲ್ಲಿ ಸುಮಾರು ಒಂದು ಐವತ್ತು ಜನ ಗೊಂಬೆ ಆಟ ಆಡಿಸ್ತಕ್ಕಂಥ ಕುಟುಂಬಗಳಿದೆ. ಅವ್ರು ನನ್ಗೆ ಉಡುಗೊರೆ ಕೊಟ್ಟಂತ ಒಂದು ನಾರದ ಪಾತ್ರಧಾರಿ ಅಂತ ಒಂದು ಸೂತ್ರದ ಗೊಂಬೆ ನೂರೈವತ್ತು ಇನ್ನೂರು ವರ್ಷದ ಹಳೇದಿದೆ, ಅದು ತೋರಿಸ್ತೀನಿ.
ಇನ್ನೂರು ವರ್ಷದ್ದು ಸರ್?
ಹೌದು ಸರ್.
ಇನ್ನೂ ಕಾಪಾಡಿದ್ದೀರಾ ಸರ್?
ಹ್ಞೂ ಸರ್.
ಅದ್ಭುತ ಸರ್. ಸರ್, ಇದು ಇನ್ನೂರು ವರ್ಷ ಆಯುಸ್ಸಿರುವಂತ ಗೊಂಬೆನಾ ಸರ್ ಇದು?
ಹೌದು ಸರ್, ಖಂಡಿತ.
ಇನ್ನೂರು ವರ್ಷ ಸರ್?
ಹೌದು ಹೌದು, ಚರ್ಮದಲ್ಲಿ ಮಾಡಿರ್ತಕ್ಕಂಥದ್ದು, ಇನ್ನೂರು ವರ್ಷ ಹಳೆ ನಾರದ.
ಮುಟ್ಬೋದಾ ಸರ್?
ಮುಟ್ಬೋದು ಸರ್.
ಸರ್, ಇನ್ನೂರು ವರ್ಷ ಸರ್?
ಹೌದು ಸರ್.
ಸರ್, ಅವತ್ತಿಗೆ ಮಾಡಿದಂತ ಪೇಂಟಿಂಗ್ ಇದು?
ಏನಾಗ್ತದೆ ಅದೇ ಸರ್, ಅದೇನು ಬದಲಾವಣೆ ಆಗಲ್ಲ, ಅದು ಗಿಡಮೂಲಿಕೆಗಳಿಂದ ಮಾಡಿರೋ ಪೇಂಟಿಂಗ್ ಸರ್ ಅದು.
ಓ, ಇದು ಆರ್ಟಿಫಿಷಿಯಲ್ ಪೇಂಟ್ ಅಲ್ಲ?
ಇಲ್ಲ, ನಾವು ಹೊಸ ಕಾಲದ ಪೇಂಟಿಂಗ್ ಅಲ್ವೇ ಅಲ್ಲ ಸರ್, ಹೋಗೋದೇ ಇಲ್ಲ, ಬದುಕಿರೋರ್ಗು ಇರುತ್ತೆ ಸರ್.
ವಾ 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 ವಾ. ಅದ್ಭುತ ಸರ್. ಈ ರೀತಿಯ ಒಂದು ಅದ್ಭುತ ತೋರಿಸಿದ್ದು ನಿಜವಾಗ್ಲೂ ನಮ್ಮ ಪುಣ್ಯ ಸರ್, ನಮ್ಮ ಪೇ ಪ್ರೇಕ್ಷಕರು ಮಾಡ್ಕೊಂಡ್ರ ಪುಣ್ಯ. ಯಾಕಂದ್ರೆ ಇವೆಲ್ಲ ಒಂದು ನೋಡಿ, ಇಲ್ಲೆಲ್ಲೋ ನೀವು ಮೂಲೆಯಲ್ಲಿ ಇಟ್ಟಿದ್ದೀರಾ, ಅಂದ್ರೆ ನೀವೊಂದು ರೂಮಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದೀರಾ, ಓಕೆನಾ? ಇದು ಸಹಜವಾಗಿ ಯಾರಿಗೂ ಗೊತ್ತಾಗಲ್ಲ ಸರ್. ಒಂದು ಇನ್ನೂರು ವರ್ಷದ ನಮ್ಮ ಮೂಲ ಸಂಸ್ಕೃತಿಯ ಒಂದು ಗೊಂಬೆನ ನೋಡಿದಂತ ಪುಣ್ಯ ಮತ್ತು ಆ ತೃಪ್ತಿ ನಮ್ಗಿದೆ ಸರ್.